ಅಂತಾರಾಷ್ಟ್ರೀಯ ಫ್ಯಾಷನ್ ಶೋ ಸ್ಪರ್ಧೆ ಆಗಸ್ಟ್ ಹದಿಮೂರರಿಂದ ಹದಿನೇಳರ ತನಕ ವಿಯೆಟ್ನಾಂನಲ್ಲಿ ನಡೆದಿತ್ತು. ಈ ಸ್ಪರ್ಧೆಗೆ ಭಾರತದಿಂದ ಪ್ರತಿನಿಧಿಸಿದ ಬಾಲಪ್ರತಿಭೆ ಋಷಭ್ ರಾವ್ ಮಂಗಳೂರಿಗೆ ಬಂದಿಳಿದಿದ್ದು, ಮಂಗಳೂರಿನ ವಿಮಾನ ನಿಲ್ದಾಣದಲ್ಲಿ ಹೂಗುಚ್ಛ ನೀಡಿ ಕುಟುಂಬಸ್ಥರು ಸ್ವಾಗತಿಸಿದರು. Mangalore ಕುಲಶೇಖರ ಮೂಲದ ಕೇವಲ ಎಂಟು ವರ್ಷದ ಬಾಲಪ್ರತಿಭೆ ಋಷಭ್ ರಾವ್ ಅಂತಾರಾಷ್ಟ್ರೀಯ ಫ್ಯಾಷನ್ ಮತ್ತು ಪ್ರತಿಭಾ ವೇದಿಕೆಯಲ್ಲಿ ಭಾರತಕ್ಕೆ ಕೀರ್ತಿ ತಂದಿದ್ದಾನೆ. ಬಿಜೈಯ ಲೂರ್ಡ್ಸ್ ಸೆಂಟ್ರಲ್ ಶಾಲೆಯಲ್ಲಿ ಮೂರನೇ ತರಗತಿ ಓದುತ್ತಿರುವ ಈ ಪ್ರತಿಭಾವಂತ ಬಾಲಕ ತನ್ನ ಕಿರಿಯ ವಯಸ್ಸಿನಲ್ಲಿ ಹಲವು ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ್ದಾನೆ. ನಾಲ್ಕನೇ ವಯಸ್ಸಿನಲ್ಲಿ ನೃತ್ಯವನ್ನು ಕಲಿಯಲು ಆರಂಭಿಸಿದ ಋಷಭ್ ಆರ್ಯನ್ಸ್ ಡ್ಯಾನ್ಸ್ ಸ್ಟುಡಿಯೋಗೆ ಸೇರಿ ನವೀನ್ ಶೆಟ್ಟಿ ಅವರ ಮಾರ್ಗದರ್ಶನದಲ್ಲಿ ತರಬೇತಿ ಪಡೆದುಕೊಂಡಿದ್ದಾನೆ. ಹಲವು ಸ್ಪರ್ಧೆಗಳಲ್ಲಿ ಭಾಗವಹಿಸಿ ಬಹುಮಾನಗಳನ್ನು ಗೆದ್ದ ಋಷಭ್ ತನ್ನ ವೇದಿಕೆಯಲ್ಲಿ ಭಯವಿಲ್ಲದ ಪ್ರದರ್ಶನದಿಂದ ಎಲ್ಲರ ಮೆಚ್ಚುಗೆಗೆ ಪಾತ್ರನಾಗಿದ್ದಾನೆ. ನೃತ್ಯದ ಜೊತೆಗೆ ಅಭಿನಯದತ್ತ ಆಕರ್ಷಿತನಾದ ಋಷಭ್ ಇಂದಿಗೆ ಮೂರು ತುಳು ಚಿತ್ರಗಳಲ್ಲಿ ಮತ್ತು ನೀನೇ ನಾದೇನ ಎಂಬ ಕನ್ನಡ ಧಾರಾವಾಹಿಯಲ್ಲಿ ಅಭಿನಯಿಸಿ ಬಾಲನಟನಾಗಿ ಗುರುತಿಸಿಕೊಂಡಿದ್ದಾನೆ. ರಾಷ್ಟ್ರೀಯ ಮಟ್ಟದಿಂದ ಅಂತಾರಾಷ್ಟ್ರೀಯ ವೇದಿಕೆಯವರೆಗೆ ಈತನ ಪಯಣ ನಡೆದಿದೆ. ಅವನ ಸಾಧನೆಗಾಗಿ ಮುಂದಿನ ಹಂತವಾಗಿ ಫ್ಯಾಷನ್ ರನ್ವೇ ಇಂಟರ್ನ್ಯಾಷನಲ್ ಆಯೋಜಿಸಿದ ಅಂತಾರಾಷ್ಟ್ರೀಯ ಫ್ಯಾಷನ್ ಶೋ ಸ್ಪರ್ಧೆ ಆಗಸ್ಟ್ ಹದಿಮೂರರಿಂದ ಹದಿನೇಳರವರೆಗೆ ನಡೆದಿದ್ದು, ಭಾರತವನ್ನು ಪ್ರತಿನಿಧಿಸಲು ಅವಕಾಶ ದೊರೆತಿದೆ. ಈ ಅಂತಾರಾಷ್ಟ್ರೀಯ ವೇದಿಕೆಯಲ್ಲಿ ಪ್ರಿನ್ಸ್ ಕೆಟಗರಿಯಲ್ಲಿ ಪ್ರಥಮ ಸ್ಥಾನ ಗಳಿಸುವುದರೊಂದಿಗೆ ಅವನು ಸೂಪರ್ ಟ್ಯಾಲೆಂಟ್ ಪ್ರಶಸ್ತಿಯನ್ನು ಮುಡಿಗೇರಿಸಿಕೊಂಡಿದ್ದಾನೆ. ಈ ಸಂದರ್ಭದಲ್ಲಿ ತಂದೆ ರಕ್ಷಿತ್, ತಾಯಿ ಅಶ್ವಿನಿ, ತಮ್ಮ ರಿಯಾನ್ಸ್, ಅಜ್ಜಿ ಲತಾ, ರಜತ್, ಕರುಣಾ ವ್ಯಾಗ್, ಬೇಬಿ ಅಮೀನ್, ರಮ್ಯಾ, ಸಪ್ನಾ, ಶ್ರೇಯಾ, ಹರ್ಷಿಣಿ, ನಿತಿನ್ ರಾಜ್, ಆಯುಷ್, ಸುಹಾನ್ ಪ್ರಸಾದ್, ನಾಗೇಂದ್ರ ಮತ್ತು ನವೀನ್ ಶೆಟ್ಟಿ ಉಪಸ್ಥಿತರಿದ್ದರು.
ಎವ್ರಿವನ್, ಎನ್ನ ಪುದರ್ ಋಷಭ್. ಯಾನ್ ಎಲ್ಲಿ ಅಪ್ಪನಾಗ ಮಾತ ಎಂಕೊಂಥರ ಇಂಟ ಇಂಟ್ರೆಸ್ಟ್ ಇತ್ತು, ಎಂಕೊಂಥರ ಇಂಟರ್ನ್ಯಾಷನಲ್ ಲೆವೆಲ್ ಪೋಡ್ ಎಂಕ್ ವಿನ್ ಆವೊಡು ಮಾತ ಎಂಕೊಂಥರ ಇಂಟ್ರೆಸ್ಟ್ ಇತ್ತು. ಬೊಕ್ಕ ಫೋರ್ ಇಯರ್ಸ್ ಯಾನ್ ಡ್ಯಾನ್ಸ್ ಕಲ್ತೊಂದಿತ್ತೆ ಆರ್ಯನ್ ಡ್ಯಾನ್ಸ್ ಸ್ಟುಡಿಯೋಡು. ಎಂಕ್ ಕಲ್ಪಾಯಿ ಡ್ಯಾನ್ಸ್ ನವೀನ್ ಸರ್ ಬೊಕ್ಕ ಲಿಖಿತ್ ಸರ್, ಆರ್ ಅಭಿಜಿತ್ ಸರ್ ಪಂದುಲ್ಲೆರ್ ಆರೊಂಜಿ. ಬೊಕ್ಕ ಎಂಕ್ ಸ್ಟಂಟ್ಸ್ ಕಲ್ಪಾಯಿನಿ ಕೌಶಿಕ್ ಸರ್. ಬೊಕ್ಕ ಅಂಚ ಒನ್ ಇಯರ್ ಯಾನ್ ಪಾತ್ರೆ ಕಲ್ತೊಂದಿತ್ತೆ, ಒಂದು ವಾಕ್, ಒಂದು ಫ್ಯಾಷನ್ ವಾಕ್ ಆರ್ ದೀಪಕ್ ಸರ್ ಕಲ್ಪಾಯಿನಿ. ಯಾನ್ ಇಂಚ ವಿನ್ ಆದ್ ನ್ಯಾಷನಲ್ ಲೆವೆಲ್ ವಿನ್ ಆದ್ ಗೋವಾಡ್. ಬೊಕ್ಕ ಯಾನ್ ವಿಯೆಟ್ನಾಂ ಪೋದು ಅಲ್ಪ ಸೆಲೆಕ್ಟ್ ಆದ್ ವಿನ್ ಆದ್ ಇಂಡಿಯಾಗ್ ಬರ್ತದೆ ಒಂದು ಟ್ರಾಫಿ ನಿಕ್ಲೆಗೆ ಪತೊಂಬೈದ. Thank you.
ಅವರಿಗೆ ಹಾಗೂ ತುಳುನಾಡಿನ ಜನತೆಗೆ ಒಂದು ಹೆಮ್ಮೆ ಪಡುವಂಥ ವಿಷಯ ಏನಂತ ಹೇಳಿದ್ರೆ, ನನ್ನ ಮಗ ಋಷಭ್ ರಾವ್ ಅಂತ ಎಂಟು ವರ್ಷದ ಹುಡುಗ. ಅವನು ಲೂಟ್ ಸೆಂಟ್ರಲ್ ಸ್ಕೂಲಲ್ಲಿ ಓದ್ತಾ ಇದ್ದಾನೆ. ಅವನು ನಾಲ್ಕು ವರ್ಷದ ಇದ್ದಾಗ ಅವನಿಗೆ ಡ್ಯಾನ್ಸಿನ ಬಗ್ಗೆ ಸ್ವಲ್ಪ ಆಸಕ್ತಿ ಇದ್ದದ್ರಿಂದ ಆರ್ಯನ್ ಡ್ಯಾನ್ಸ್ ಸ್ಟುಡಿಯೋ ಇಲ್ಲಿ ನಾವು ಅವರನ್ನು ಸೇರ್ಪಡೆಗೊಳಿಸಿದ್ವಿ. ಅಲ್ಲಿ ನವೀನ್ ಸರ್ ಅಂತ ತುಂಬ ಒಳ್ಳೆಯ ಟ್ರೈನಿಂಗ್ ಕೊಡ್ತಾಯಿದ್ರು. ಅವ್ರ ಜೊತೆ ಲಿಖಿತ್ ಸರ್ ಇದ್ದಾರೆ, ಆಮೇಲೆ ಯಾರು ಇದ್ದಾರೆ ಲಿಖಿತ್ ಸರ್ ಮತ್ತು ಅವರ ತಂಡ ಕೌಶಿಕ್ ಅವರೆಲ್ಲ ಇದ್ದಾರೆ. ಅವರು ನೃತ್ಯದಲ್ಲಿ ತರಬೇತಿಯನ್ನು ನೀಡ್ತಾಯಿದ್ರು. ಅದರ ಜೊತೆಗೆ ಅವನಿಗೆ ಫ್ಯಾಷನ್ ಶೋನಲ್ಲೂ ಸ್ವಲ್ಪ ಆಸಕ್ತಿ ಇದ್ದದ್ರಿಂದ ಅವನನ್ನು ಫ್ಯಾಷನ್ ಶೋ ಕ್ಲಾಸಿಗೆ ಸೇರಿಸಿದ್ವಿ. ಅವರು ದೀಪಕ್ ಸರ್ ಅಂತ ನಮ್ಮ ಪಾತ್ವೆಯ ಇದರಲ್ಲಿ ಅವರಲ್ಲಿ ಬೇಸಿಕ್ ಟ್ರೈನಿಂಗ್ ಮಾಡಿಕೊಂಡು ಕಳೆದ ಮೇನಲ್ಲಿ ಒಂದು national level F R international ಅಂತ ಹೇಳುವಂಥ ಸಂಸ್ಥೆಯಿಂದ ನ್ಯಾಷನಲ್ ಲೆವೆಲ್ ಫ್ಯಾಷನ್ ಶೋ ಕಾಂಪಿಟೇಷನ್ನ ಒಂದು ಇದಿತ್ತು, ಆಡಿಷನ್ ಇತ್ತು Mangalore ಇನಲ್ಲಿ. ಅದರಲ್ಲಿ ಸೆಲೆಕ್ಟ್ ಆಗಿ ನಂತರ ಮೇನಲ್ಲಿ ಗೋವಾದಲ್ಲಿ ಒಂದು ನ್ಯಾಷನಲ್ ಲೆವೆಲಲ್ಲಿ ನ್ಯಾಷನಲ್ ಮಟ್ಟದಲ್ಲಿ ಒಂದು ಸರ್ ಸ್ಪರ್ಧೆ ಇದ್ದದ್ರಿಂದ ಅಲ್ಲಿ ಎಲ್ಲ ಬೇರೆ ಬೇರೆ ರಾಜ್ಯಗಳಿಂದ ಬಂದಂಥ ಸ್ಪರ್ಧಿಗಳೊಂದಿಗೆ ಸ್ಪರ್ಧೆ ಮಾಡಿ ಅಲ್ಲಿ ವಿನ್ ಆಗಿದ್ದಾರೆ. ಅಲ್ಲಿ ವಿನ್ ಆದ ನಂತರ ವಿಯೆಟ್ನಾಮಲ್ಲಿ ಸೇಮ್ ಇವರೇ ಎಫ್ ಆರ್ ಇಂಟರ್ನ್ಯಾಷನಲ್ ಅವರಿಂದ ನಡೆಸುವಂಥ ಕಾರ್ಯಕ್ರಮದಲ್ಲಿ ಇವನಿಗೆ ಭಾಗವಹಿಸಲಿಕ್ಕೆ ಒಂದು ಅವಕಾಶ ಸಿಕ್ಕಿತ್ತು ಇಂಡಿಯಾವನ್ನು ರೆಪ್ರೆಸೆಂಟ್ ಮಾಡೋಕ್ಕೆ. ಸೊ ಇಂಡಿಯಾವನ್ನು ರೆಪ್ರೆಸೆಂಟ್ ಮಾಡಲಿಕ್ಕೆ ನಾವು ಒಂದು ಹೆಮ್ಮೆಯ ವಿಷಯ ಅಂತ ಹೇಳಿ ನಾವು ಕೂಡ ಇದರಲ್ಲಿ ಪಾಲ್ಗೊಂಡ್ವಿ. ಸೊ ಇದಕ್ಕೆ ಇದರಲ್ಲಿ ಮೂರು ರೌಂಡ್ ಇರುತ್ತೆ. ಇದರಲ್ಲಿ ಟ್ಯಾಲೆಂಟ್ ರೌಂಡ್ ಅಂತ ಒಂದು ರೌಂಡ್ ಇದೆ, ಆಮೇಲೆ ನ್ಯಾಷನಲ್ ಕಾಸ್ಟ್ಯೂಮ್ ಅಂತ ಒಂದು ರೌಂಡ್ ಇದೆ, ಆಮೇಲೆ ಫೈನಲ್ ಆಗಿ ಸೂಟ್ ಅಂತ ಸೂಟ್ ರೌಂಡ್ ಅಂತ ಇದೆ. ಆಮೇಲೆ ಒಂದು ಎಕ್ಸಿಬಿಷನ್ ರೌಂಡ್ ಇರುತ್ತೆ. ಅದರಲ್ಲಿ ನಮ್ಮ ಇಲ್ಲಿನ ಆಚಾರ ವಿಚಾರ, ಸಂಸ್ಕೃತಿ ಬಗ್ಗೆ ನಾವು ಅದರಲ್ಲಿ ಅವರಿಗೆ ತೋರಿಸಬೇಕು. ಸೊ ಈ ಎಲ್ಲ ರೌಂಡಿಗೆ ನಾವು ಕನಿಷ್ಠ ಒಂದು ಎರಡು ತಿಂಗಳಿಂದ ಪ್ರಿಪೇರ್ ಆದ್ವಿ. ಸೊ ಟ್ಯಾಲೆಂಟ್ ರೌಂಡಿಗೆ ನಮ್ಮ ನವೀನ್ ಸರ್ ತುಂಬ ಒಂದು ಡ್ಯಾನ್ಸ್ ಮತ್ತು ಮ್ಯಾಜಿಕ್ ಶೋ ಅನ್ನು ಕಂಬೈನ್ ಮಾಡಿ ಟ್ಯಾಲೆಂಟ್ ರೌಂಡ್ ಮಾಡಿದ್ವಿ ನಾವು. ಮತ್ತು ಕಾಸ್ಟ್ಯೂಮ್ಗೆ ಎಲ್ಲ ನಮಗೆ ವರ್ಷ ಅಂತೇಳಿ, ವರ್ಷ ಆಚಾರ್ಯ ಅಂತೇಳಿ ಅವರು ಕಾಸ್ಟ್ಯೂಮ್ ಎಲ್ಲ ಡಿಸೈನ್ ಮಾಡಿದ್ದಾರೆ. ಇವತ್ತು ಹಾಕಿರುವಂಥ ಡಿ ಬಟ್ಟೆ ಕೂಡ ಅವರೇ ಡಿಸೈನ್ ಮಾಡಿರುವಂಥದ್ದು. ಸೊ ಎಲ್ಲ ಕಾಸ್ಟ್ಯೂಮಲ್ಲೂ ಕೂಡ ಎಲ್ರಿಗೂ ಮೆಚ್ಚುಗೆ ಗಳಿಸಿರುವಂಥದ್ದು. ಆಮೇಲೆ ಫೈನಲ್ ಆಗಿ ನಾವು ವಾಕ್ ಮತ್ತು ಸೂಟ್ ರೌಂಡಲ್ಲಿ ಕೂಡ ವಿನ್ ಆಗಿದ್ದಾರೆ. ಆಮೇಲೆ ಟ್ಯಾಲೆಂಟ್ ರೌಂಡಲ್ಲಿ ಸೂಪರ್ ಟ್ಯಾಲೆಂಟ್ ಅಂತ ಹೇಳುವ ಟೈಟಲ್ ಕೂಡ ಗೆದ್ದಿದ್ದಾರೆ ಇವರು. ಸೊ ಓವರಾಲ್ ಆಗಿ ನಮಗೆ ಇಲ್ಲಿ ನಮ್ಮ ಸ್ಪರ್ಧೆಗೆ ಪಾಲ್ಗೊಳ್ಳಲಿಕ್ಕೆ ರಾಹುಲ್ ಅಮೀನ್ ಅಂತ ಖ್ಯಾತ ನಿರ್ದೇಶಕರು, ತುಳು ತುಳು ಚಿತ್ರರಂಗದ ನಿರ್ದೇಶಕರು, ಅವರು ಕೂಡ ನಮಗೆ ಬೆನ್ನೆಲುಬಾಗಿ ಸಹಕಾರ ನೀಡಿದ್ದಾರೆ. ಅವ್ರ ಜೊತೆ ಪವನ್ ಮತ್ತು ನಾಗೇಂದ್ರ ಅಂತೇಳಿ ನಮ್ಮ ಕಾಸ್ಟ್ಯೂಮು, ಡ್ಯಾನ್ಸಿಗೆ ಬೇಕಾದಂಥ ಪ್ರಾಪ್ಸ್ ಅದನ್ನೆಲ್ಲ ನಮಗೆ ಪ ತಯಾರಿ ಮಾಡಲಿಕ್ಕೆ ಹೆಲ್ಪ್ ಮಾಡಿದ್ದಾರೆ. ಸೊ ಅವರಿಗೆಲ್ಲ ನಾನು ಈ ಸಂದರ್ಭದಲ್ಲಿ ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಾಗೆ ನನ್ನ ಕುಟುಂಬದವರು ಮತ್ತು ಎಸ್ಪೆಷಲಿ ಅವನು ಕಲಿತಿರುವಂಥ ಶಾಲೆ ಲೂರ್ಡ್ಸ್ ಸೆಂಟ್ರಲ್ ಸ್ಕೂಲ್, ಇಲ್ಲಿಯ ಫಾದರ್ ಪ್ರಿನ್ಸಿಪಾಲ್ ಇದ್ದಾರೆ, ಆಮೇಲೆ ಅಲ್ಲಿಯ ಟೀಚರ್ಸ್ಗಳು ಎಲ್ಲರೂ ನಮಗೆ ಸಹಕಾರ ನೀಡಿದ್ರಿಂದ ನಾವು ಇದನ್ನು ರಾಷ್ಟ್ರೀಯ ಮಟ್ಟದಲ್ಲಿ ಈ ಒಂದು ಸಾಧನೆ ಮಾಡಲಿಕ್ಕೆ ನಮಗೆ ಸಾಧ್ಯವಾಗಿದೆ. ಸೊ ಎಲ್ಲ ಜನತೆಗೆ, ತುಳುನಾಡಿನ ಜನತೆಗೆ, ಕರ್ನಾಟಕದ ಜನತೆಗೆ ಹಾಗೂ ದೇಶದ ಜನತೆಗೆ ಮತ್ತು ನಮ್ಗೆ ಇಲ್ಲಿ ಈ ಸ್ಪರ್ಧೆಯಲ್ಲಿ ಪಾಲ್ಗೊಂಡು ವಿಜಯ ಆಗಲಿಕ್ಕೆ ಯಾರ್ಯಾರು ನಮಗೆ ಪರೋಕ್ಷವಾಗಿ ಮತ್ತು ಪ್ರತ್ಯಕ್ಷವಾಗಿ ಸಹಕರಿಸಿದ್ದಾರೆ ಎಲ್ಲರಿಗೆ ಕೂಡ ನಾನು ಧನ್ಯವಾದ ಹೇಳಲಿಕ್ಕೆ ಸಂ ಇಷ್ಟಪಡ್ತೇನೆ. ಎಲ್ರಿಗೆ ಒಳ್ಳೆಯದಾಗಲಿ. Thank you.